Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಗಂಟೆ 2:30 ಆಗ್ತಾ ಬಂತು. ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇವಾಗ 2:30ಯಿಂದ ನನ್ನ ಇವತ್ತಿನ ರುಟೀನ್ ಏನೆಲ್ಲ ನಾನು ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಮೊದಲಿಗೆ ಒಂದು ಸೋರೆಕಾಯಿಯ ಜ್ಯೂಸನ್ನು ಮಾಡ್ತೇನೆ. ಇವಾಗ ಸೆಕೆಗಾಲ ಸ್ಟಾರ್ಟ್ ಆಗಿದೆ, ತುಂಬಾ ಸೆಕೆ ಇದೆ. ಅದೇ ರೀತಿ ಬಿಸಿಲು ಕೂಡ ವಿಪರೀತವಾಗಿದೆ. ನಮ್ಮ ದೇಹವನ್ನು ನಾವು ತಂಪು ಮಾಡಬೇಕಾಗ್ತದೆ. ಹಾಗಾಗಿ ಒಂದು ಸೋರೆಕಾಯಿ ಸ್ವಲ್ಪ ಜ್ಯೂಸನ್ನು ಮಾಡಿ ಕುಡಿಯೋಣ ಅಂತೇಳಿ ಇವಾಗ ಮೊದಲಿಗೆ ಒಂದು ಸೋರೆಕಾಯಿ ಜ್ಯೂಸ್ ಮಾಡ್ತೇನೆ. ಆಮೇಲೆ ಉಪ್ಪಿನಕಾಯಿ ಮಾಡಲಿಕ್ಕಿದೆ. ಮೊನ್ನೆ ನಾನು ಲಿಂಬೆ ಹುಳಿಯನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆ, ಅದರ ಉಪ್ಪಿನಕಾಯಿ ಕೂಡ ಮಾಡಲಿಕ್ಕಿದೆ. ಹಾಗೆ ಇವಾಗ ಮೊದಲಿಗೆ ಒಂದು ಸೋರೆಕಾಯಿ ಜ್ಯೂಸ್ ಮಾಡಿ ಕುಡಿದು ಆಮೇಲೆ ಉಳಿದ ಕೆಲಸವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಆರೋಗ್ಯಕರವಾದ ಸೋರೆಕಾಯಿ ಜ್ಯೂಸ್ ಮಾಡಲಿಕ್ಕೆ ಇಲ್ಲಿ ನಾನು ಅರ್ಧ ಸೋರೆಕಾಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಅದೇ ರೀತಿ ಸ್ವಲ್ಪ ಬೆಲ್ಲ ರುಚಿಗೆ ತಕ್ಕಷ್ಟು, ಸ್ವಲ್ಪ ಪುದೀನ ಸ್ವಲ್ಪ ಜಾಸ್ತಿ ಹಾಕಿದರೂ ಚೆನ್ನಾಗಾಗ್ತದೆ, ಆದರೆ ಇಲ್ಲಿ ಸ್ವಲ್ಪ ತೊಗೊಂಡಿದ್ದೇನೆ. ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ, ಅದೇ ರೀತಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾನು ಜೀರಿಗೆಯನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ಇದು ಗ್ರೈಂಡ್ ಆಗಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿದ್ದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಸೋರೆಕಾಯನ್ನು ಗ್ರೈಂಡ್ ಮಾಡಿ ಆಯಿತು. ಇವಾಗ ಸೋರೆಕಾಯನ್ನು ಗ್ರೈಂಡ್ ಮಾಡಿ ಆಯಿತು. ನೋಡಿ, ಈ ಥರ ಬಂದಿದೆ. ಇವಾಗ ಇದನ್ನು ನಾನು ಸೋಸಿಕೊಳ್ತೇನೆ. ಇವಾಗ ನೋಡಿ, ನಾನು ಸೋಸಿ ತಗೊಂಡೆ. ಸೋಸಲಿಕ್ಕೆ ಬೇಡ ಅಂತ ಆದರೆ ಸೋರೆಕಾಯನ್ನು ತುಂಬಾ ನೈಸಾಗಿ ಗ್ರೈಂಡ್ ಮಾಡಿ ಹೀಗೇ ಕೂಡ ಕುಡಿಬೋದು. ನೋಡಿ, ಇವಾಗ ಸೋರೆಕಾಯಿ ಜ್ಯೂಸ್ ರೆಡಿ ಆಯಿತು. ನಾನು ಸರ್ವಿಂಗ್ ಗ್ಲಾಸಿಗೆ ಹಾಕ್ತಾ ಇದ್ದೇನೆ. ನೋಡಿ, ಆರೋಗ್ಯಕರವಾದ ಸೋರೆಕಾಯಿ ಜ್ಯೂಸ್ ರೆಡಿ ಆಯಿತು. ನೋಡುವಾಗ ಕಬ್ಬಿನ ಜ್ಯೂಸ್ ಥರ ಕಾಣ್ತಾ ಇದೆ. ನೋಡಿ, ಟೇಸ್ಟ್ ನೋಡ್ತೇನೆ ಹೇಗೆ ಬಂದಿದೆ ಅಂತೇಳಿ. ನಾವು ಶಾಪಲ್ಲಿ ಹೋಗಿ ಕಬ್ಬಿನ ಜ್ಯೂಸ್ ಕುಡ್ದಾಗೆ ಟೇಸ್ಟ್ ಬಂದಿದೆ. ಇದಕ್ಕೆ ಹಾಕಿದ ಬೆಲ್ಲ ಕೂಡ ಆರ್ಗ್ಯಾನಿಕ್ ಬೆಲ್ಲ, ಆದ ಕಾರಣ ಟೇಸ್ಟ್ ಕಬ್ಬಿನ ಜ್ಯೂಸ್ ಥರನೇ ಬಂದಿದೆ. ಅಂದರೆ ಶುಂಠಿ, ಉಪ್ಪು, ಸ್ವಲ್ಪ ಜೀರಿಗೆ ಎಲ್ಲ ಹಾಕಿದ ಕಾರಣ ತುಂಬಾ ಒಳ್ಳೆ ಟೇಸ್ಟ್ ಬಂದಿದೆ. ಸೋರೆಕಾಯಿ ತಿನ್ನಲಿಕ್ಕೆ ಇಷ್ಟ ಇಲ್ಲ ಅಂತ ಇದ್ದರೆ ಈ ಥರ ಜ್ಯೂಸ್ ಮಾಡಿ ಕುಡಿಬೋದು, ತುಂಬಾ ಒಳ್ಳೆಯದಾಗ್ತದೆ. ಅದೇ ರೀತಿ ಈ ಬೇಸಿಗೆ ಕಾಲದಲ್ಲಂತೂ ತುಂಬಾ ಒಳ್ಳೆಯದು ಇದರ ಜ್ಯೂಸ್ ಮಾಡಿ ಕುಡಿದರೆ. ಹಾಗೆಯೇ ವೆಯ್ಟ್ ಲಾಸ್ ಆಗುವವರಿಗೆ ಕೂಡ ಡೈಲಿ ಇದರ ಜ್ಯೂಸ್ ಅಥವಾ ಕುಂಬಳಕಾಯಿಯ ಜ್ಯೂಸನ್ನು ಕುಡಿದರೆ ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಅದೇ ರೀತಿ ತುಂಬಾ ಇದರಲ್ಲಿ ಹೆಲ್ತ್ ಬೆನಿಫಿಟ್ ಇದೆ.
ಎಲ್ಲರೂ ಕೂಡ ಕುಡಿಬೋದು. ಕೆಲವರಿಗೆ ಅಂದರೆ ಸೋರೆಕಾಯಿ ಅಂತ ಹೇಳುವಾಗಲೇ ಒಂಥರ ಮಾಡ್ತಾರೆ, ಸಪ್ಪೆ ಅಲ್ವಾ, ಅದು ಬೇಡ ಅಂತ. ಅಂಥವರಿಗೆಲ್ಲ ಈ ಥರ ಜ್ಯೂಸ್ ಮಾಡಿ ಕುಡಿದರೆ ತುಂಬಾ ಒಳ್ಳೆಯದು. ವಾರಕ್ಕೊಮ್ಮೆ ಆದರೂ ನಾವು ಸೋರೆಕಾಯಿಯ ಪದಾರ್ಥ ಅಥವಾ ಏನೇನಾದರೂ ಜ್ಯೂಸ್ ಅದೆಲ್ಲ ಪಲ್ಯ ಎಲ್ಲ ಮಾಡಿ ತಿನ್ನಬೇಕು, ತುಂಬಾ ಒಳ್ಳೆಯದು. ನೋಡಿ, 2 ದಿವಸಕ್ಕಿಂತ ಮೊದಲು ನಾನು ಲಿಂಬೆ ಹುಳಿಯನ್ನು ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಈಗ ನಾನು ಇದಕ್ಕೆ ಉಪ್ಪಿನಕಾಯಿ ಪೌಡರನ್ನು ಹಾಕಿ ಬೇಗನೆ ಒಂದು ಉಪ್ಪಿನಕಾಯಿಯನ್ನು ರೆಡಿ ಮಾಡ್ತೇನೆ. ನೋಡಿ, ಬಾಯಲ್ಲಿ ನೀರೂರಿಸುವಂತಹ ಉಪ್ಪಿನಕಾಯಿ ರೆಡಿ ಆಯಿತು ನೋಡಿ. ಇವಾಗ ಉಪ್ಪಿನಕಾಯಿ ರೆಡಿ ಆಯಿತು. ಇನ್ನು ಮತ್ತೆ ನಾನು ಒಗ್ಗರಣೆಯನ್ನು ಕೊಡ್ತೇನೆ. ಇವಾಗ ಸಕ್ಕರೆ ಪಾಕ ಎಲ್ಲ ಹಾಕಿ ಆಯಿತು. ಟೇಸ್ಟ್ ನೋಡ್ತೇನೆ ಹೇಗಾಗಿದೆ ಅಂತೇಳಿ. ಪರವಾಗಿಲ್ಲ, ಆದರೆ ಅತ್ತೆಯವರು ಹಾಕಿದ ಹಾಗೆ ಬರಲಿಲ್ಲ. ಅವರು ಹಾಕಿದರೆ ತುಂಬಾ ಸೂಪರ್ ಆಗ್ತದೆ. ಆದರೆ ಪರವಾಗಿಲ್ಲ, ಇವಾಗ ಹಾಕಿದ್ದಷ್ಟೇ ಅಲ್ವಾ, ನಾಳೆಗೆ ಅದು ಕರೆಕ್ಟ್ ಆಗ್ತದೆ. ಮತ್ತು ನಾನು ಸಾಯಂಕಾಲ ಇದಕ್ಕೆ ಒಗ್ಗರಣೆಯನ್ನು ಇಡ್ತೇನೆ, ಆಮೇಲೆ ಬಾಟ್ಲಲ್ಲಿ ತುಂಬಿಸಿಡ್ತೇನೆ. ಇವಾಗ ಉಪ್ಪಿನಕಾಯಿ ಹಾಕಿ ಆಯಿತು. ಇನ್ನು ಮೊನ್ನೆ ಕಾಳು ಮೆಣಸು ಬಿಡಿಸಿದ ಕೋಡು ಹಾಗೇನೇ ಇದೆ, ಸ್ವಲ್ಪ ಬಿಡಿಸಿದ್ದೇವೆ, ಇನ್ನೂ ಕೂಡ ಹಾಗೇನೇ ಇದೆ. ಅದನ್ನು ಬಿಡಿಸಿ ಇವತ್ತು ಮುಗಿಸಬೇಕು. ಅದೇ ರೀತಿ ಸ್ವಲ್ಪ ತೆಂಗಿನಕಾಯಿಯ ಗೆರಟೆಯನ್ನು ಕೂಡ ಬಿಡಿಸಲಿಕ್ಕಿದೆ, ಅಂದರೆ ಕೊಬ್ಬರಿ ಮಾಡಲಿಕ್ಕೆ ಇಟ್ಟದ್ದು, ಅದು ಕೂಡ ಸ್ವಲ್ಪ ಇದೆ ಬಿಡಿಸಲಿಕ್ಕೆ, ಅದು ಕೂಡ ಬಿಡಿಸಬೇಕು. ಎಷ್ಟು ಕೆಲಸ ಮಾಡಿದರೂ ಮುಗಿಯುವುದು ಅಂತ ಇಲ್ಲ, ಪ್ರತಿದಿನ ಏನಾದರೂ ಒಂದು ಕೆಲಸ ಇದ್ದೇ ಇರ್ತದೆ. ಹಾಗೆ ಇವತ್ತು ಅದನ್ನಾದರೂ ಒಂದು ಕಂಪ್ಲೀಟ್ ಮಾಡಬೇಕು. ಇವಾಗ ಬೇಗನೆ ಅದನ್ನು ಕೂಡ ಕಂಪ್ಲೀಟ್ ಮಾಡ್ತೇನೆ. ಇವಾಗ ಸಾಯಂಕಾಲ 4 ಗಂಟೆ ಆಗ್ತಾ ಬಂತು. ಇನ್ನು ನಾವು ಹಾಲು ಕರೀತೇವೆ. ಹಾಲು ಕರೆದು ಮತ್ತೆ ಟೀ ಮಾಡ್ತೇವೆ. ನೋಡಿ, ಇನ್ನು ಇಷ್ಟು ಉಳಿದಿದೆ ನೋಡಿ, ಕಾಳು ಮೆಣಸು ಇಷ್ಟು ಸಿಕ್ಕಿದೆ. ಇದನ್ನಿನ್ನು ನಾವು ಸಪ್ರೇಟಾಗಿ ಒಣಗಿಸಬೇಕಾಗ್ತದೆ. ಇವಾಗ ಇಷ್ಟು ಉಳಿದಿದೆ, ಅದನ್ನು ಬೇಗ ಬೇಗನೆ ತೆಗೆದು ಮತ್ತು ಈ ಕೋಡನ್ನು ನಾವು ಜನರು ನಡೆಯುವ ದಾರಿಯಲ್ಲಿ ಹಾಕಬೇಕು. ಕೊನೆಗೂ ಈ ಕೆಲಸ ಆಯಿತು ನೋಡಿ. ಎಷ್ಟು ದಿವಸ ಆಯಿತು, ಸ್ವಲ್ಪ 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 ಮಾಡಿ ಎಲ್ಲದರಿಂದ ಒಂದೆರಡು ಇದ್ದದನ್ನು ತೆಗೆದು ತೆಗೆದು ಇಷ್ಟಾಯಿತು ನೋಡಿ. ಇವಾಗ ಇನ್ನು ಇದನ್ನು ಸಪ್ರೇಟಾಗಿ ಒಣಗಿಸಬೇಕು. ಇದನ್ನು ಇವಾಗ ದಾರಿಯಲ್ಲಿ ಹಾಕಬೇಕು, ಜನರು ನಡ್ಕೊಂಡು ಹೋಗುವ ದಾರಿಯಲ್ಲಿ ಹಾಕಬೇಕು. ಯಾಕೆಂದರೆ ನೆಕ್ಸ್ಟ್ ಇಯರಿಗೆ ತುಂಬ ಕಾಳು ಮೆಣಸು ಆಗಲಿ ಅಂತೇಳಿ. ಹೇಗೂ ಕಾಳು ಮೆಣಸಿನ ಕೆಲಸ ಒಂದು ಮುಗೀತು. ಇನ್ನು ಸ್ವಲ್ಪ ತೆಂಗಿನಕಾಯಿಂದ ಗೆರಟೆಯನ್ನು ಸಪ್ರೇಟ್ ಮಾಡಬೇಕು. ಅದು ಕೂಡ ಒಣಗ್ತಾ ಬಂದಿದೆ. ಇವಾಗ ಕೆಲವೊಂದು ಬಿಡಿಸಲಿಕ್ಕೆ ಆಗಲಿಲ್ಲ ನಿನ್ನೆ ಮತ್ತು ಮೊನ್ನೆ. ಅದು ಇವಾಗ ಒಣಗಿದರೆ ಇವಾಗ ಅದನ್ನು ಬಿಡಿಸಬೇಕು. ನೋಡಿ, ಇದು ದಾಳಿಂಬೆಯ ಹೂವು. ಯಾರಾದರೂ ನೋಡಿಲ್ಲ ಅಂದರೆ ಈ ಥರ ಇದೆ ದಾಳಿಂಬೆದು ಹೂವು. ನೋಡಿ, ಇವಾಗ ಮತ್ತೆ ಬೇಸಿಗೆ ಕಾಲದಲ್ಲಿ ಒಂದೊಂದು ದಾಳಿಂಬೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹೂವಂತೂ ತುಂಬ ಬಿಡ್ತದೆ, ಹೂ ತುಂಬ ಬಿಡ್ತದೆ, ಆದರೆ ಕಾಯಿ ಆಗೋದು ತುಂಬ ಕಡಿಮೆ. ನೋಡಿ ನಮ್ಮ ಚಿಂಟು ಮಿಂಟು ಹೊರಗಡೆ ಕಟ್ಟಿ ಹುಲ್ಲು ತಿಂದು ಎಲ್ಲ ಆಯಿತು. ಇವಾಗ ಹಟ್ಟಿಯೊಳಗೆ ತಂದು ಕಟ್ಟಿದ್ದೇವೆ. ಚಿಂಟು ನೋಡಿ, ದನ ಅಲ್ಲಿ ಹುಲ್ಲು ತಿಂತಾ ಇದೆ. ನಮ್ಮ ಮುದ್ದು ಮೇಲ್ಗಡೆ ಜಾನ್ ಹುಲ್ಲು ತೆಗಿತಾ ಇದ್ದಾರೆ. ನೋಡೋಣ ಎಷ್ಟು ಹುಲ್ಲು ಇವಾಗ ಖಾಲಿಯಾಗಿದೆ ಅಂತೇಳಿ. ನೋಡಿ, ಇಷ್ಟು ಹುಲ್ಲು ಖಾಲಿ ಆಯಿತು. ಅಲ್ಲಿ ಕಡ್ದದ್ದು ಇವಾಗ ಚಿಗುರ್ತಾ ಇದೆ. ಈ ಕಡೆ ಇನ್ನು ಇಷ್ಟು ಕಡಿಲಿಕ್ಕೆ ಬಾಕಿ ಇದೆ. ಜಾನ್ ಅವರು ಕಡಿತಾ ಇದ್ದಾರೆ. ಜಾನ್ ಅವರಿಗೆ ಸಾಯಂಕಾಲದ ಹುಲ್ಲು ಕೂಡ ತೆಗೆದಾಯಿತು. ಇನ್ನು ಮಿಷಿನಿಗೆ ಹಾಕಿ ಕಟ್ ಮಾಡಿ ಇಡೋದು. ಮತ್ತು ಬೆಳಿಗ್ಗೆ ನಾವು 2 ಗೋಣಿ ತಂದಿದ್ದೆವು ತೋಟದಿಂದ. ಅದು ಇವಾಗ ಹಗಲು ಹಾಕಲಿಕ್ಕೆ ಸರಿ ಆಗ್ತದೆ. ಇವಾಗ ಹೊರಗಡೆ ಏನು ಹುಲ್ಲಿಲ್ಲ ಅಲ್ವಾ, ಹಾಗೆ ಬೆಳಿಗ್ಗೆ ತಂದದನ್ನು ಇಡೀ ದಿವಸ ಹಾಕಲಿಕ್ಕೆ ಸಾಕಾಗ್ತದೆ. ನೋಡಿ, ಇನ್ನು ಇಷ್ಟು ಮಾತ್ರ ಗೆರಟೆಯನ್ನು ಬಿಡಿಸಲಿಕ್ಕೆ ಇರುವುದು. ಇದು ಸುಳಿಯುವಾಗ ಸ್ವಲ್ಪ ನೀರಿದ್ದ ತೆಂಗಿನಕಾಯಿ ಆದ್ದರಿಂದ ಇದರ ಗೆರಟೆ ಅಷ್ಟು ಬೇಗ ಬಿಡುವುದಿಲ್ಲ. ಇವಾಗ ಕತ್ತಿಯಲ್ಲಿ ಇದನ್ನೆಲ್ಲ ಎಬ್ಬಿಸಬೇಕು. ನೋಡಿ, ಇಲ್ಲಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಇರೋದು, ಜಾಸ್ತಿ ಇಲ್ಲ, ಒಂದು 4-5 ಇದೆ. ಅದನ್ನು ಇವಾಗ ಮನ್ವಿತಾ ತೆಗಿತಾ ಇದ್ದಾಳೆ. ನೋಡಿ, ತೆಗ್ಲು.
ಅದೊಂದೊಂದು ಬರ್ತದೆ, ಕೆಲವು ಬರ್ತದೆ.
ಕಳೆದ ಒಂದು ವಾರದಿಂದ ಕಾಳುಮೆಣಸು, ತೆಂಗಿನಕಾಯಿ ಅದರದ್ದೇ ಕೆಲಸ ಮಾಡ್ತಾಯಿದ್ದೆವು. ಇವತ್ತಿಗೆ ಎಲ್ಲ ಕೆಲಸ ಫಿನಿಶ್ ಆಯಿತು. ಗೆರಟೆಯನ್ನು ಕೂಡ ತೆಗೆದಾಯಿತು. ಇನ್ನು ಚೆನ್ನಾಗಿ ಒಣಗಿ ಮಿಲ್ಲಿಗೆ ಕೊಂಡೋಗಿ ಎಣ್ಣೆ ತರೋದು. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.